Good news, good news, good news. ರೈತರನ್ನ ಆರ್ಥಿಕವಾಗಿ ಸಮತೋಲನವಾಗಿಡಲು ಮತ್ತು ಅವರನ್ನು ಅಭಿವೃದ್ಧಿಪಡಿಸಲು ಕೇಂದ್ರ ಸರ್ಕಾರ ಈಗಾಗಲೇ ರೈತರ ಬೆಳೆಗಳಿಗೂ ಕೂಡ ಇನ್ಸುರೆನ್ಸ್ ಜಾರಿಗೊಳಿಸಿವೆ. ಈ ಕಳೆದ ವರ್ಷ ಅಂದರೆ 2024ರಲ್ಲಿ ರೈತರು ಮುಂಗಾರು ಹಂಗಾಮಿನಲ್ಲಿ ತಮ್ಮ ಬೆಳೆಗಳಿಗೆ IFFCO Tokio ಕಂಪನಿಯ ಇನ್ಸುರೆನ್ಸನ್ನು ದೇಶದ ಎಲ್ಲ ರೈತರು ಜೊತೆಗೆ ನಮ್ಮ ಕರ್ನಾಟಕದ ರೈತರು ಮಾಡಿದ್ದಾರೆ. ಈಗ ಕೆಲವು ದಿನಗಳಿಂದ ರೈತರು ಮೊಬೈಲ್ಗಳಿಗೆ ಈ ರೀತಿಯಾಗಿ ಮೆಸೇಜ್ ಬರ್ತಾ ಇದೆ. ಅದು ಏನಂದರೆ, ಸ್ಥಳೀಯ ಆಪತ್ತಿನ ಮಾಹಿತಿ ವರದಿಯನ್ನು ಯಶಸ್ವಿಯಾಗಿ ದಾಖಲಿಸಲಾಗಿದೆ. ಕ್ಲೇಮ್ ದಾಖಲೆಯ ಸಂಖ್ಯೆ CLLRO 4122. ದಯಮಾಡಿ 7 ದಿನಗಳ ಒಳಗಾಗಿ ಕ್ಲೇಮನ್ನು ಸಲ್ಲಿಸಿ. From crop insurance. ಈ ರೀತಿಯಾಗಿ ಮೆಸೇಜ್ ಪಡೆದ ರೈತರು ಹಣವನ್ನು ಪಡೆಯಲಿದ್ದಾರೆ. ಈ ರೀತಿಯಾಗಿ ನಿಮಗೂ ಕೂಡ ಮೆಸೇಜ್ ಬಂದಿದ್ರೆ ಏನು ಮಾಡಬೇಕು ಅನ್ನೋದನ್ನು ಕಂಪ್ಲೀಟ್ ಆಗಿ ಹೇಳ್ತೇವೆ. ನೀವು ಕೂಡ ರೈತರಾಗಿದ್ದರೆ ಅಥವಾ ರೈತ ಕುಟುಂಬಕ್ಕೆ ಸೇರಿದವರಾಗಿದ್ದರೆ, ಇನ್ಸೂರೆನ್ಸ್ ಮಾಡಿಸಿದವರಾಗಿದ್ದರೆ ತಪ್ಪದೆ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ ಮತ್ತು ಕೊನೆವರೆಗೂ ನೋಡಿ. ಇತ್ತೀಚೆಗೆ ಸಾಕಷ್ಟು ಜನರಿಗೆ ಅವರ ಮೊಬೈಲ್ನಲ್ಲಿ ಈ ರೀತಿಯಾಗಿ ಮೆಸೇಜ್ಗಳು ಬರ್ತಾ ಇದೆ. ಕಳೆದ ವರ್ಷ ಅಂದರೆ 2024ರಲ್ಲಿ ಮುಂಗಾರು ಹಂಗಾಮಿನಲ್ಲಿ ರೈತರು ತಮ್ಮ ಬೆಳೆಗಳಿಗೆ ಇನ್ಸೂರೆನ್ಸನ್ನು ಮಾಡಿಸಿದ್ದಾರೆ. ಬೆಳೆ ಹಾನಿ ನಷ್ಟ ಪರಿಹಾರಕ್ಕಾಗಿ ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ. ಆದರೆ ಇತ್ತೀಚೆಗೆ ಮಾತ್ರ ಈ ರೀತಿಯಾಗಿ ಇನ್ಸೂರೆನ್ಸ್ ಮಾಡಿರುವ ರೈತರ ಮೊಬೈಲ್ಗಳಿಗೆ ಬರ್ತಾ ಇದ್ದು, ಆ ಮೊಬೈಲ್ ಸಂದೇಶದಲ್ಲಿ 7 ದಿನಗಳ ಒಳಗಾಗಿ ಕ್ಲೇಮನ್ನು ಸಲ್ಲಿಸಿ ಅಂತ ಬರುವ ಕಾರಣಕ್ಕಾಗಿ ಪ್ರತಿಯೊಬ್ಬ ರೈತರಲ್ಲೂ ಒಂದು ಪ್ರಶ್ನೆ ಮೂಡುವುದು ಸಹಜ. ರೈತರು ಏನನ್ನಾದರೂ ಮಾಡಬೇಕಾ ಅಥವಾ ಇಲ್ವಾ ಅಂತ. ಆದರೆ ಈ ರೀತಿಯಾಗಿ ಮೆಸೇಜ್ ಪಡೆದ ರೈತರ ಬೆಳೆ ವಿಮೆ ಕಂಪ್ಲೇಂಟ್ ಯಶಸ್ವಿಯಾಗಿ ಸ್ವೀಕರಿಸಲಾಗಿದೆ ಅಂತ ಅರ್ಥ. ಜೊತೆಗೆ ನಿಮ್ಮ ಕಂಪ್ಲೇಂಟ್ ಕ್ಲೇಮ್ ಆಗಿದೆ ಅಂತ ಅರ್ಥ. ಅಂದರೆ ನಿಮಗೆ ಹಣ ಬರುತ್ತೆ ಅಂತ ಅರ್ಥ. ಈ ಕೊನೆಯ ಸಾಲಿನಲ್ಲಿ ಅಂದರೆ 7 ದಿನಗಳ ಒಳಗಾಗಿ ಕ್ಲೇಮನ್ನು ಸಲ್ಲಿಸಿ ಅಂತ ಇರುವುದು ಯಾಕೆಂದರೆ, ರೈತರು ಮಾಡಿರುವ ಕಂಪ್ಲೇಂಟ್ ಸ್ಥಳೀಯ ಪತ್ತಿನ ಸರ್ವೇಯರ್ನಿಂದಾಗಿ ನಿಮ್ಮ ಜಮೀನನ್ನು ಮತ್ತು ಬೆಳೆಹಾನಿಯ ನಷ್ಟವನ್ನು ಪರಿಶೀಲಿಸಲಾಗಿದೆ ಮತ್ತು ಪರಿಶೀಲಿಸಿರುವ ಮಾಹಿತಿಯು ನಮ್ಮ ಇನ್ಸೂರೆನ್ಸ್ ಕಂಪನಿಗೆ ಒದಗಿಸಲಾಗಿದೆ ಎಂದು ಅರ್ಥವಾಗುತ್ತದೆ. ಅಂದರೆ ನಿಮ್ಮ ಜಮೀನುಗಳಿಗೆ ಬೆಳೆ ಹಾನಿಯ ನಷ್ಟದ ಪರಿಶೀಲನೆಗಾಗಿ ಕಂಪನಿಯ ಪರಿಶೀಲನಾ ಅಧಿಕಾರಿಗಳು ಭೇಟಿ ನೀಡಿದ ನಂತರ ದಾಖಲೆಗಳನ್ನು ಸಲ್ಲಿಸಿದ್ದಾರೆ ಎಂದು ತಿಳಿದು ಬರುತ್ತದೆ. ಹಾಗಾಗಿ ಈ ರೀತಿಯಾಗಿ ಮೆಸೇಜ್ ಪಡೆದ ರೈತರು ಏನೂ ಮಾಡುವ ಅಗತ್ಯವಿಲ್ಲ. ಈ ರೀತಿಯಾಗಿ ಮೆಸೇಜ್ ಪಡೆದ ರೈತರ ಖಾತೆಗಳಿಗೆ ಇದೇ ಜನವರಿ 31ರ ಒಳಗಾಗಿ ನೀವು ಮಾಡಿರುವ ಬೆಳೆ ಹಾನಿ ನಷ್ಟದ ಕಂಪ್ಲೇಂಟ್ ಸಂಪೂರ್ಣವಾಗಿ ಕಂಪನಿಗೆ ತಲುಪಿ ಆ insurance claim ಆಗಿದೆ ಅಂತ ಅರ್ಥ. ಇದೇ ತಿಂಗಳ ಕೊನೆಯ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಮೂಲಕ ನೀವು ಮಾಡಿರುವ ಇನ್ಸೂರೆನ್ಸ್ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತದೆ. ಒಟ್ನಲ್ಲಿ ಹೇಳೋದಾದರೆ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಯಾರು ತಮ್ಮ ಬೆಳೆಗಳಿಗೆ ಇನ್ಸೂರೆನ್ಸ್ ಮಾಡಿಸಿದ್ದಾರೆ ಅಂತಹ ಎಲ್ಲ ರೈತರ ಖಾತೆಗಳಿಗೆ ಹಣ ಜಮಾ ಆಗುತ್ತಿದೆ.
ಆದರೆ ಈ ರೀತಿಯಾಗಿ ಮೆಸೇಜ್ ಬಂದಿರುವ ರೈತರ ಖಾತೆಗಳಿಗೆ ಹಣ ವರ್ಗಾವಣೆ ನಡೆದಿದೆ. ಇದೇ ಕಳೆದ ಮುಂಗಾರಿನಲ್ಲಿ ರೈತರು ತಮ್ಮ ಬೆಳೆಗಳಿಗೆ ಇನ್ಸೂರೆನ್ಸ್ಗಳನ್ನು ಮಾಡಿಸಿದ್ದಾರೆ. ಇನ್ಸೂರೆನ್ಸ್ ಮಾಡಿಸಿರುವ ರೈತರ ಖಾತೆಗಳಿಗೆ ಹಣ ವರ್ಗಾವಣೆಯ ಕಾರ್ಯ ನಡೆದಿದ್ದು, ಈ ರೀತಿಯಾಗಿ ಮೆಸೇಜ್ ಬಂದವರ ಖಾತೆಗಳಿಗೆ ಹಣ ವರ್ಗಾವಣೆ ಮಾಡಲಾಗುತ್ತಿದೆ. ಇದಲ್ಲದೆ ಇನ್ನೂ ಕೂಡ ನಿಮ್ಮ ಯಾವುದಾದರೂ ಪ್ರಶ್ನೆಗಳಿದ್ರೆ ಅಥವಾ ಸಂದೇಹಗಳಿದ್ರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.